ಇವತ್ತು ಹುಕ್ಕೇರಿಯಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳ ಹೆಚ್ಚಾಗಿದ್ದು, ಇವತ್ತು ಯಾವ ರೀತಿ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂದರೆ, ಈ ಒಂದು ಸಂಘದ ಸಾಲ ಮುಟ್ಟಿಸ್ಬೇಕಾದ್ರೆ ಮತ್ತೊಂದು ಸಂಘಕ್ಕೆ ಸಾಲಕ್ಕೆ ಹೋಗ್ಬೇಕಾಗೈತಿ. ಆ ಎರಡು ಮೂರು ಸಂಘಗಳನ್ನು ಸಾಲ ಮುಟ್ಟಿಸ್ಬೇಕಾದ್ರೆ ಆ ಮುತಗಾರ ಕಡೆ ಹೋಗ್ಬೇಕಾಗೈತಿ. ಆ ಮುತಗಾರ ಸಾಲ ಭೀ ತುಂಬಬೇಕು ಮತ್ತು ಈ ಮೈಕ್ರೋ ಫೈನಾನ್ಸ್ ಸಾಲನೂ ತುಂಬಬೇಕು. ಮೈಕ್ರೋ ಫೈನಾನ್ಸ್ ಹೆಂಗೈತಿ ಅಂದ್ರೆ, ಇವತ್ತು ಅವ್ರು ಬಂದು ಕೂತ್ರಂದ್ರೆ ಅಂದ್ರೆ ದುಡ್ಡು ತುಂಬುವವರೆಗೆ ಹೇಳೋದಿಲ್ಲ. ಅದು ರಾತ್ರಿ ಒಂದಾಗಲಿ, ಎರಡಾಗಲಿ, ಮೂರಾಗಲಿ. ಈ ರೀತಿ ಕಿರುಕುಳ ಅಂದ್ರೆ ಹೆಣ್ಮಕ್ಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದು. ನಿಮ್ಮ ಸಾಲ ತುಂಬಕ್ಕಾಗಲಿಲ್ಲ ಅಂದ್ರೆ ನೂರು ರೂಪಾಯಿ ನಾವೇ ಕೊಡ್ತೇವೆ, ಇಸಾ ಕೊಡ್ರಿ ನೀವು. ಇಸಾ ಕೊಡೋದಕ್ಕಿಂತ ನೀವು ಸತ್ರ ಅಂದ್ರೆ ಈ ಸಾಲ ಮನ್ನಾ ಆಗ್ತೈತಿ. ಅಂದ್ರೆ ಯಾವ ರೀತಿ ಮಾನಸಿಕವಾಗಿ ಇವತ್ತು ಕಿರುಕುಳ ಮಾಡ್ತಾ ಇದಾರೆ ಅಂದ್ರೆ, ಈ ಮೈಕ್ರೋ ಫೈನಾನ್ಸರು ವಿಪರೀತ ಪ- ಬಡ್ಡಿಯನ್ನು ತಗೊಂತ ಒಂದು ಮೈಕ್ರೋ ಫೈನಾನ್ಸ್ ಕರ್ನಾಟಕ ರಾಜ್ಯದಾಗ ಇವತ್ತು ಎಲ್ಲ ಮಹಿಳೆಯರಿಗೆ ಭಾಳ ತೊಂದರೆ ಮಾಡ್ತಾ ಇದೆ. ಆದಷ್ಟು ಬೇಗ ಈ ಸರ್ಕಾರ ಈ ಆ, ಮಹಿಳೆಯರಿಗೆ ಆದಂಥ ಅನ್ಯಾಯವನ್ನು ಇವತ್ತು ನಾವು ಸಂಘಟನೆಯಿಂದ ಖಂಡಿಸಿ ಈ ಮಹಿಳೆಯರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇವೆ.
ಕಟ್ಕರಿ ನೀವು.
ಒಂದ್ ರೌಂಡ್, ಒಂದ್ ರೌಂಡ್.